ಮನೇಲಿರೋದು ನಿಮ್ ಮನೆಗಿರೋದು ಚಾರು ಅಲ್ಲ, ಚಿನ್ನು ಅಂತಂದು ಗೌರಿ ಅಂತೂ ಫೋನ್ ಮಾಡಿ ಹೇಳಿದೆ. ಏನ್ ಗೌರಿ ಮನೆಗೆ ಫೋನ್ ಮಾಡಿದ್ಲ, ಏನ್ ಮಾಡಿದ್ಲ ನೋಡೋಣ ಇರು. ಗುಂಡಮ್ಮಕ್ಕನು ಎದೆ ನೋವು ಅಂತಂದು ಮನೆಗ್ ಬಂದ್ಬಿಟ್ರು. ಮಾತಾಡ್ಸಕ್ ಬರಕಂದ್ರ ಕಲೀಲೇ ಇಲ್ಲ. ಈಗ ಅಕ್ಕನ ಆರೋಗ್ಯನ ವಿಚಾರಿಸ್ದಂಗತೈತಿ. ಗೌರಿ ಮನೆಗೆ ಎಲ್ಲಾನು ಹೇಳ ನಾನು. ನೋಡೋಣ ಇರು, ಅಕ್ಕ ಏನ್ ಮಾಡಕತ್ತಾಳ ಒಳಗ. ಅಯ್ಯೋ ಪಾಪ, ಇನ್ನೂ ಅಕ್ಕಗ ಆರಾಮಾಗಿಲ್ಲ ಅನ್ಸುತ್ತಾ, ಇನ್ನೂ ಮಲಗಿದಾರ. ಇಲ್ಲಿ ಮನೆಗೂ ಯಾರು ಕಾಣವಲ್ರ. ಈ ಬಿತ್ರಿ ಚಿನ್ನು, ಈ ಶಿವು ಎಲ್ಲೋಗ್ಯಾರ? ಪಾಪ ಅಕ್ಕ ಇನ್ನೂ ಮಲಗ್ಬಿಟ್ಟಾಳ, ಇನ್ನೂ ಆರಾಮಾಗಿಲ್ಲ ಏನು. ಇರು, ನಾನೇ ಎಬ್ಸಿ ಕೇಳ್ತೀನಿ. ಅಕ್ಕ, ಅಕ್ಕ, ಗುಂಡಮ್ಮಕ್ಕ, ಎದೆ ನೋವು ಅಂತಂದು ಮನೆಯಿಂದ ಬಂದ್ರಲ್ಲ, ಇನ್ನೂ ಮಲಗಿದಿರಲ್ಲ ಅಕ್ಕ? ಅಕ್ಕ, ಅಕ್ಕ. ಯಾರು? ಸರೋಜ, ನೀನಾ? ಬಾ, ಕೂಡು ಬಾ. ಹ್ಞೂ, ನಾನು ಕೂಡ್ತೀನಿ ಅಕ್ಕ. ಹ್ಞೂ, ಕೂಡೋದೇನ್ ಬಿಡು ಅಕ್ಕ. ಎದೆ ಚುತ್ತಿ ಅಂತ ಅಂತಂದು ಮನೆಗ ಬಂದ್ರಲ್ಲ ಅಕ್ಕ, ಈಗ ಹೆಂಗಿದೆ ಅಕ್ಕ ಎದೆ ನೋವು? ಇಲ್ಲಿ ಬಾರ ಸರೋಜ, ಅವಾಗ ತುಂಬಾ ನೋಯ್ತಾ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿತ್ತು ಬಾ. ಈಗ ಬಂದು ನೀರು ಕುಡಿದು ಮಲಗಿದೆ, ನೋವು ಕಮ್ಮಿ ಆಗಿತ್ತು ನೋಡು. ಬಾ ಕೂಡು ಬಾ. ಅಯ್ಯೋ ಹೌದೇನಕ್ಕ, ನೀವು ಆರಾಮಿದ್ರೆ ಹಿಂಗ್ ಮಲ್ಗಾರಲ್ಲ, ಇನ್ನ ನೋವು ಕಮ್ಮಿ ಆಗೈತೆ ಇಲ್ಲ ಬಿಡಕ್ಕ. ಎದ್ದೇಳಣ ಎದ್ದೇಳ್ರಿ, ಡಾಕ್ಟರ್ ಹತ್ರನ ಹೋಗ್ ಬರಣ್ರಿ. ಮನೆಗಂತ್ರು ಯಾರು ಕಾಣವಲ್ರು. ಎಲ್ಲಿ ಹೋಗ್ಯದಾರ ಎಲ್ಲರು? ಇಲ್ಲ ಸರೋಜ, ಕಡಿಮೆ ಆಗಿದೆ. ಮನ್ಯಾಗಂಬಕ್ ಯಾರವ? ಗೌರಿ ಅಂತೂ ಊರಿಗೆ ಹೋಗ್ಯಾಳ. ಇನ್ನು ನಮ್ಮ ಮನೆಯವ್ರು ಯಾವ ನೋಡಿದ್ರು ಹೊಲದಲ್ಲೇ ಇರ್ತಾರ. ಶಿವು, ಚಾರು ಇಲ್ಲೇ ಇದ್ರವ. ಈಗ ಏನು ಶಿವು ಬೆಡ್ರೂಮ್ ಅಲ್ಲಿ ಅದಾನೇನೋ, ಚಾರು ಏನಾದ್ರೂ ಅಲ್ಲೇ ಒಳಗಡೆ ಕೆಲಸ ಮಾಡ್ತಿರ್ಬೋದವ. ನಾನಂತ್ರ ಅವಾಗ್ಲಿಂದ ಮಲಗ್ಬಿಟ್ಟಿನಿ. ಯಾರ್ಯಾರು ಎಲ್ಲೆಲ್ಲದಾರೋ ಎಲ್ಲೆಲ್ಲಿ ಹೋಗ್ಯಾರೋ ಗೊತ್ತಿಲ್ಲ ನೋಡ್ ಸರೋಜ ನನ್ಗುನು. ಅಯ್ಯೋ ಹೌದೇನಕ್ಕ? ಅಕ್ಕ ಆರಾಮಾಗೈತೆ ಇಲ್ಲ? ನಿಜ ಹೇಳ್ರಿ ಅಕ್ಕ. ನಿಮ್ಮ ಸೊಸಿ ಗೌರಿ ಏನ್ ಇದ್ರ ಸ್ವಲ್ಪ ನಿಮ್ ಬಗ್ಗೆ ಕೇರ್ ಮಾಡ್ತಾ ಇದ್ರು. ಗೌರಿನೂ ಊರಿಗೆ ಹೋಗ್ಬಿಟ್ಟಾಳ, ನೀವ್ ನೋಡಿದ್ರೆ ಹಿಂಗ ಹಾಸಿಗೆ ಹಿಡಿದು ಬಿಟ್ರಲ್ಲ ಅಕ್ಕ. ಅಕ್ಕ ಆರಾಮಾಗಿಲ್ಲ ಅಂದ್ರೆ ಹೇಳಿ ಅಕ್ಕ, ನಾನು ಹೋಗಿ ಬೇಕಾದ್ರೆ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಅಯ್ಯೋ ಇಲ್ಲ ಸರೋಜ, ಆರಾಮಾಗಿದ್ದೀನಿ. ಈಗ ಎದ್ದು ಮುಖ ಕೈ ಕಾಲು ತಕೊಂಡು ಊಟ ಮಾಡಿ ನಿಮ್ ಮನೆಗ್ ಬರ್ಬೇಕು ಅನ್ಕೊಂಡಿದ್ ನೋಡು. ಇನ್ನ ನಾಳೆ ಒಂದೇ ದಿನ ಟೈಮ್ ಐತಲ್ಲ, ಹೆಂಗನ ಪುಡಿ ಚಟ್ನಿ ಮಾಡ್ಬಿಟ್ರ ಆತಂತಂದು ಈ ನಿಮ್ ಮನೆಗ್ ಬರ್ಬೇಕು ಅನ್ಕೊಂಡಿದ್ದೆ. ಇನ್ನೊಂದ್ 5 ನಿಮಿಷ ಮಲಗಿದ್ರ ಆತಂತ ಮಲಗಿದ್ದೆ. ಅಷ್ಟ್ರೊಳಗ ನೀನ ಬಂದಿ ನೋಡು. ಇಲ್ಲ ಸರೋಜ, ಡಾಕ್ಟರ್ ಹತ್ರ ಹೋಗೋಷ್ಟು ಏನು ಇದಾಗಿಲ್ಲ ಬಿಡು, ನಂದು ಇದ್ದಿದ್ದೆ ಅಲ್ಲ, ಹಂಗೆ ತಿಂಗಳಿಗೊಮ್ಮೆ ನೋವು ಬರೋದು. ಈಗೇನು ಕಮ್ಮಿ ಆಗಿದೆ, ಬೇಡ ಬಿಡು, ಡಾಕ್ಟರ್ ಹತ್ರ ಏನು ಹೋಗೋದು. ಅಯ್ಯೋ ಅಕ್ಕ, ನಿಜ ಹೇಳಿ ಅಕ್ಕ, ಆರಾಮಾಗಿದ್ದೀರಾ ಇಲ್ಲ? ಇಲ್ಲಾಂದ್ರೆ ಹೋಗ್ ಬಂದ್ಬಿಡೋಣ ಡಾಕ್ಟರ್ ಹತ್ರ. ಅಯ್ಯೋ ಇಲ್ಲ ಸರೋಜ, ನಿಜವಾಗ್ಲೂ ಆರಾಮಾಗಿದ್ದೀನಿ, ಬೇಡ ಬಿಡು.
ಮತ್ತೆ ಆರಾಮಾಗಿದ್ದೀರಾ ಅಂತೀರಾ, ಮತ್ತೆ ಯಾಕೆ ಮಲಗಿದ್ರಿ ನೀವು? ನೀವು ಹಿಂಗೆಲ್ಲ ಮಲಗಲ್ಲ. ನಾನು ಅವಾಗ ಅವಾಗ ಸುಸ್ತಾಗಿ ಇರ್ತೀರ, ಕೆಲಸ ಮಾಡಿ ಮಲಗಿ ಯಾಕ ಅಂದ್ರ ಏ ನನಗೆ ಒಮ್ಮೆಕ ಬೆಳಗ್ಗೆ ಎದ್ದಕ್ಕಿ ವಾಪಸ್ ರಾತ್ರಿನ ಮಕ್ಕನಂಗತ್ತೈತವ. ನನಗೆ ಹಂಗೆಲ್ಲ ಮಕ್ಕ ಬೇಡ, ಹಂಗ ಮಕ್ಕನಂಗ ಅನ್ಸಲ್ಲ ಅಂತಿದ್ರಿ. ನೀವು ನೋಡಿದ್ರ ಇನ್ನೂ ಮಲಗಿದಿರಲ್ಲಕ್ಕ, ಅದಕ್ಕ ಇನ್ನೂ ನೋವು ಕಮ್ಮಿ ಆಗಿಲ್ಲ ಅನ್ಸುತ್ತಾ, ಅದಕ್ಕ ಅಕ್ಕ ಹೇಳಿದ್ದು. ಅಯ್ಯೋ ಇಲ್ಲ ಸರೋಜ, ಕಡಿಮೆ ಆಗಿದೆ ಬಿಡು. ಹೌದಾ ಅಕ್ಕ? ಹಾಗಾದ್ರೆ ಇವಾಗ ಸಮಾಧಾನ ಆತು ನೋಡ್ ನನಗೆ. ನಾನು ಆಗ್ಲೇ ಬರ್ಬೇಕು ಅನ್ಕೊಂಡಿದ್ನಕ್ಕ, ಅವು ಎಲ್ಲ ಕದ್ರಂಟ್ ಅವೆಲ್ಲ ಹಾಕಿದ್ವಲ್ಲ, ಅವು ಇನ್ನೂ ಹಸಿ ಇದ್ವ, ಅದು ಸ್ವಲ್ಪ ಫ್ಯಾನಿಗಿಟ್ಟು ಒಣಗಿಸಿ ಅವನ್ನೆಲ್ಲಾನು ಒಂದ್ ಡಬ್ಬೆಲಿ ತುಂಬಿಟ್ಟು ಹೋದ್ರಾಯ್ತು ಅಂತಂದು ಇಷ್ಟೊತ್ತನ ಅವ್ನ್ ಡಬ್ಬೆ ತುಂಬಿ ಅವನ್ನೆಲ್ಲ ಇದು ಮಾಡೋತನ ಇಷ್ಟೊತ್ತನ ಆಯ್ತು ನೋಡಕ್ಕ, ಇಲ್ಲಾಂದ್ರ ಆಲೇ ಬರ್ತಿದ್ದೆ. ಹೌದಾ? ಹಂಗಾರೆ ಎಲ್ಲ ಮಾಡಿದ್ದು ಡಬ್ಬೆಲಿ ತುಂಬಿ ಏನು? ಅವು ರೊಟ್ಟಿ ಎಲ್ಲ ರೊಟ್ಟಿ ಅದ್ರಾಗ ಹಾಕಿ ಹಂಗಾರ. ಇವಂತ್ರು ಚಕ್ಲಿ ಕದ್ರಂಟು ಅವೆಲ್ಲ ಒಂದ್ ಬಾಕ್ಸ್ನ ಹಾಕಿದ್ರೆ ನಡಿತೈತಿ ಬಿಡು. ರೊಟ್ಟಿ ಅದ್ರಾಗ ಹಾಕಂತ ಮಾಡಿದಿ ಈಗ ನೀನು? ಹೌದು ಅಕ್ಕ, ನೀವು ಹೇಳ್ದಂಗ ಆಗೈತಿ ನೋಡು. ಅದ ರೊಟ್ಟಿ ತಗೊಂಡಿದ್ನೆ ಎದ್ರಾಗ ಹಾಕ್ಬೇಕಂತಂದು, ಇವನ್ನ ಎದ್ರಾಗ ಹಾಕ್ಬೇಕು ಅಂತಂದು ಯೋಚನೆ ಮಾಡಿದ್ನೆ. ಎದ್ರಾಗ ಹಾಕ್ಬೇಕಂತನೂ ಗೊತ್ತಾಗೋಲ್ತು. ಎದ್ರಾಗ ನಾ ಒಂದ್ ಚೀಲದಾಗ ಹಾಕ್ಬೇಕಂದ್ರ ಅವನು ಮುರಿದೋಗ್ಬಿಡ್ತಾವ, ಅದಕ್ಕ ಎದ್ರಾಗ ಹಾಕ್ಲು ಅಂತಂದು ಗೊತ್ತಾಗ್ಲಿಲ್ಲ. ಇರು ಹಂಗೆ ಗುಂಡಮ್ಮಕ್ಕನ ಹತ್ರ ಹೋಗಿ ಆರಾಮದಾರ ಅಂತಂದು ಕೇಳ್ಕೊಂಡುನು ಆಮೇಲೆ ರೊಟ್ಟಿನ ಎದ್ರ ತುಂಬಲಿ ಅಂತ ಕೇಳ್ಕೊಂಡ್ ಬಂದ್ರಾಯ್ತು ಅಂತಂದು ಬಂದೆ ನೋಡಕ್ಕ. ಹೌದಾ? ಹಂಗಾರ ಓಸು ಡಬ್ಬೆ ತುಂಬಿದ್ರ ಇವು ರೊಟ್ಟಿ ಚೀಲ ಪಲ್ದ ನಡೆಯಲ್ಲ ಬಿಡು, ಮತ್ತೆ ಸಣ್ಣ ಬಾಕ್ಸ್ನಾಗೂ ನಡೆಯಲ್ಲ. ಸುಮ್ನೆ ಚೀಲದಾಗ ಹಂಗ್ ತುಂಬಿದ್ರೆ ಎಲ್ಲಾನು ಪಳ್ ಪಳ್ ಅಂತ ಒಡೆದ ಬಿಡ್ತಾವ. ನಾವ್ ನೋಡಿದ್ರೆ ಚಂದ ಮಾಡಿ ಒಂದ್ ರೊಟ್ಟಿ ಎಲ್ಲ ಮುರ್ಕೊಂಡು ಹೋದ್ರೆ ಹೆಂಗ? ಇರು, ನಮ್ಮ ಮನ್ಯಾಗ ಒಂದ್ ದೊಡ್ಡದು ಬ್ಯಾರೆಲ್ ಐತಿ, ಅದಕ್ಕ ಮೇಲೆ ಮುಚ್ಚಳ ಸಹ ಐತಿ, ಅದ್ನೇ ಕೊಡ್ತೀನಿ, ಅದ್ನೇ ತಗೊಂಡೋಗಿ ಅದ್ರಲ್ಲೇ ತುಂಬಿಡು ರೊಟ್ಟಿನ. ಹೌದಾ ಅಕ್ಕ? ಸರಿ ತಗಕ್ಕ. ನಮ್ಮ ಮನೆಗೂ ಬ್ಯಾರೆಲ್ ಇಲ್ಲ, ಹಂಗಾರ ನಿಮ್ಮ ಮನ್ಯಾಗ ಐತಂತೆಲ್ಲ ಕೊಟ್ ಬಿಡಕ್ಕ. ಬುತ್ತಿ ಕೊಟ್ಟು ಬಂದ್ಮೇಲೆ ತಿರುಮಧ್ಯಾಹ್ನ ತೊಳೆದು ಎಲ್ಲ ಕೊಡ್ತೀನಿ ಅಕ್ಕ. ಹ್ಞೂ ಸರಿ ಆಯ್ತು, ಅಲ್ಲಿ ಒಳಗಡೆ ಐತೆ ಇರು, ಕೊಡ್ತೀನಿ. ಒಬ್ಬಾಕಿ ಏನ್ ಮಾಡಕ್ ಹೋತಿ, ನಾನು ಉಂಡಿಲ್ಲ, ಸ್ವಲ್ಪ ಉಂಡು ಬ್ಯಾರೆಲ್ ತಗೊಂಡು ನಾನ ಬರ್ತೀನಿ ತಗ. ಅವಾಗ ಇಬ್ರು ಹೋಗಿ ರೊಟ್ಟಿನ ನೀಟಾಗಿ ಆ ಬ್ಯಾರೆಲ್ಲಾಗ ಜೋಡಿಸಿ ಇಡೋಣ. ಹೌದಾ ಅಕ್ಕ? ಹ್ಞೂ ಸರಿ ಅಕ್ಕ. ಹೌದು, ನಾ ಬಂದು ಎಷ್ಟೊತ್ತನ ಆತು. ಈ ಚಿನಿಮಿಣಿ, ಚಿನ್ನು, ಈ ಶಿವು ಎಲ್ಲೋಗ್ಯಾರ, ಎಲ್ಲೂ ಕಾಣವಲ್ರು. ನಾನು ಗೌರಿ ಫೋನ್ ಮಾಡಿ ಎಲ್ಲಾನು ಹೇಳಿನಿ. ಗೌರಿ ಇನ್ನೂ ಅವ್ರ ಅತ್ತೆ ಫೋನ್ ಮಾಡಿ ಏನೋ ಹೇಳಿಲ್ಲ ಅನ್ಸುತ್ತ. ಹೇಳಿದ್ರ ಗುಡ್ಡಮ್ಮಕ್ಕೆ ಹಾಕಿ ಹಿಂಗ ಸಮಾಧಾನದಿಂದ ಕುಂತಿರ್ತಿದ್ಲು. ಹೇಳಿಲ್ಲ ಅನ್ಸುತ್ತ. ಏನ್ ಮಾಡ್ತಾಳೋ ಏನ್ ಮಾಡ್ತಾಳ ಹಂಗಾರ ಗೌರಿ. ಇವ್ರಂತ್ರು ಇಲ್ಲಂತ್ರು ಕಾಣವಲ್ರು, ಎಲ್ಲಿದಾರೆ ಏನ, ಈಗ ಹೇಳೋರಿಲ್ಲ ಕೇಳೋರಿಲ್ಲ, ಇಬ್ಬದ ಜಗತ್ತಾಗ್ಬಿಟ್ಟೈತಿ. ಎಲ್ಲಿ ಮೂಲೆ ಸೇರ್ಕೊಂಡಾರೆ ಏನ. ಏ ಸರೋಜ, ಏನ್ ಯೋಚನೆ ಮಾಡ್ತಾ ಇದೀಯಾ? ಏನೂ ಇಲ್ಲಕ್ಕ. ಹೌದು, ನಾ ಬಂದು ಎಷ್ಟೊತ್ತಾಯ್ತು, ನಿಮ್ಮ ಮನೆಗಿರೋ ಚಾರು ಶಿವು ಎಲ್ಲಿ ಕಾಣವಲ್ರಲ್ಲ, ಎಲ್ಲಿಗೆ ಹೋಗಿದಾರ?
ಅಯ್ಯ, ಹೇಳಿದ್ನಲ್ಲ ಸರೋಜ, ನಾನು ಮಲಗಿದಾಗ ಈಗ ಎದ್ದೀನಿ ಅಂತಂದು. ಶಿವ ಅಲ್ಲಿ ಬೆಡ್ರೂಮಲ್ಲಿ ಇರ್ತಾನ. ಚಾರು ಏನಾದ್ರೂ ಕೆಲಸ ಮಾಡ್ತಿರ್ತಾಳ ಏನೋ, ಬಟ್ಟೆ ತಕೊಂಬರಕ್ ಮಳದ ಮೇಲೆ ಏನು ಹೋಗ್ಯಾಳ ಏನೋ, ನಾನು ನೋಡಿಲ್ಲ. ಏನಾದ್ರೂ ಕೆಲಸ ಮಾಡ್ಕೊಂತ ಹೊರಗಡೆ ಇರ್ತಾಳ ಬಿಡು ಚಾರು. ಹೌದೇನಕ್ಕ? ಗುಂಡಮ್ಮಕ್ಕನ ಆರೋಗ್ಯ ವಿಚಾರಿಸಕ್ ಬಂದಿದ್ನೆ. ಗುಂಡಮ್ಮಕ್ಕ ಅಂತೂ ಆರಾಮದಾಳಂತ. ನಾನಂತೂ ಗೌರಿಗೆ ಏನೇನ್ ಹೇಳ್ಬೇಕು ಎಲ್ಲಾನು ಹೇಳಿದೀನಿ. ಮತ್ತೆ ನಾನು ಇಲ್ಲೇ ಇದ್ರ ಶಿವು ಬಂದ್ರ ಮತ್ತೆ ಈಕೆ ಯಾಕೆ ಬಂದಾಳ ಅಂತಂದು ಮತ್ತೆ ನನ್ನ ಬೈತಾನ. ಹೆಂಗನ ಗುಂಡಮ್ಮಕ್ಕನ ಆರೋಗ್ಯ ವಿಚಾರಿಸಿದ್ನಲ್ಲ, ಆರಾಮದಾಳಂತಾಳ. ನಮ್ಮ ಮನೆಗೆ ಹೋಗ್ಬಿಟ್ರಾತು. ಇವ್ರ ಸಂಸಾರದ ಬಗ್ಗೆ ನನಗೆ ಯಾಕ? ಗೌರಿಗೆ ಹೇಳ್ಬೇಕಿತ್ತು, ಎಲ್ಲಾನು ಹೇಳಿದೀನಿ. ಈಗ ಅದು ಶಿವು ನಾನು ನೋಡೋಷ್ಟ್ರೊಳಗ ಮನೆಗೆ ಹೋಗ್ಬಿಟ್ರಾಯ್ತು. ಸರಿ ತಗ ಗುಂಡಮ್ಮಕ್ಕ, ಮನೇಲಿ ತುಂಬಾನೇ ಕೆಲಸ ಇದೆ. ಅವನ್ನೆಲ್ಲಾನು ಒಂದು ಇದ್ರಾಗ ಹಾಕಿ ಎಲ್ಲಾನು ಡಬ್ಬೆಗ ತುಂಬದೈತಿ. ನಾನು ನಿನ್ನ ಮನೆಗೆ ಹೋಗ್ತೀನಿ ತಗರಕ. ನಾನು ಬರ್ತಿದ್ದಿಲ್ಲ, ಮತ್ತೆ ನೀವು ಎದೆ ನೋವು ಅಂತಿದ್ರಲ್ಲ, ಅದಕ್ಕೆ ಕೇಳ್ಕೊಂಡು ಹೋದ್ರಾಯ್ತು ಅಂತ ಬಂದಿದ್ದೆ. ಆರಾಮದೀನಿ ಅಂತಿರಲ್ಲ ತಗೊಳ್ಳಿ ಅಕ್ಕ. ಏನ್ ಬೇಕಾರೆ ಇವತ್ತು ನೋವು ಇನ್ನೂ ಇದ್ರ ಇವತ್ತೇನು ಚಟ್ನಿ ಏನು ಹಾಕೋದ್ ಬೇಡ ಬಿಡಕ್ಕ. ಬೇಕಿದ್ರೆ ನಾಳೆ ಒಂದಿನ ಟೈಮ್ ಐತಲ್ಲ, ಬೇಕಾದ್ರೆ ನಾಳೆ ಮಾಡೋಣ. ಈಗ ಸ್ವಲ್ಪ ಕೆಲಸ ಐತ್ ತಗರಕ್ಕ, ನಾನು ಹೋಗಿ ಬರ್ತೀನಿ. ಹೌದಾ? ಸರಿ ತಗೋ, ನೀನು ಹೋಗಿರು. ನಾನು ಉಂಡು ರೊಟ್ಟಿ ಹಾಕಕ್ಕೆ ಆ ಬ್ಯಾರ್ಲಿ ತಗೊಂಡು ಬರ್ತೀನಿ. ಆ ರೊಟ್ಟಿ ಏನು ಇದು ಮಾಡ್ಬೇಡ ನೀನು. ಬಂದ್ಮೇಲೆ ಇಬ್ರು ಜೋಡ್ಸೋಣ. ಹಾಂ, ಸರಿ ಆಯ್ತು ತಗೋ ಅಕ್ಕ. ನಾ ಬೇರೆ ಸಣ್ಣ ಪುಟ್ಟ ಕೆಲಸ ಇದ್ರೆ ಮಾಡ್ತೀನಿ. ನೀ ಬಂದ್ಮೇಲೆ ರೊಟ್ಟಿ ತುಂಬೋಣ ತಗ. ಹಾಂ, ಸರಿ ತಗೋ. ಹಾಂ, ಸರಿ ಅಕ್ಕ, ನಾನಿನ್ ಬರ್ತೀನಿ. ಹಾಂ, ಸರಿ ಸರೋಜ. ಶಿವ ಶಿವ, 2 ತಾಸಿಗೆ ಈ ಎದೆ ನೋವು ನರ್ಕನ ತೋರಿಸ್ಬಿಡ್ತು ನೋಡ್ರಿ. ಈಗ ಯಾಕೋ ಸ್ವಲ್ಪ ಕಮ್ಮಿ ಆಗೈತಿ. ಚಾರು ಎಲ್ಲದಾಳ ಏನೋ, ಸ್ವಲ್ಪ ಊಟಕ್ಕೆ ಇಟ್ಕೊಡು ಅಂತ ಕೇಳಿದ್ರಾಯ್ತು, ಊಟ ಇಟ್ಕೊಡ್ತಾಳ. ಉಂಡು ಸರೋಜ ಮನೆಗೆ ಹೋಗಿ ಸ್ವಲ್ಪ ಇನ್ನೂ ಸ್ವಲ್ಪ ಏನಾದರೂ ಕೆಲಸ ಇದ್ರ ಮಾಡಿ ಬಂದ್ರಾಯ್ತು.